ಏವನ್ ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಲೋಕ ಅದಾಲತ್ನಲ್ಲಿ ಹನ್ನೆರಡು ವರ್ಷಗಳ ನಂತರ ಒಂದಾದ ಜೋಡಿ ಚಿಂತಾಮಣಿ ಸಿವಿಲ್ ನ್ಯಾಯಾಲಯದಲ್ಲಿ ರಾಷ್ಟ್ರೀಯ ಲೋಕ ಅದಾಲತ್ ಇಂದು ನಡೆಯಿತು ಕಳೆದ ಹಲವು ವರ್ಷಗಳಿಂದ ಹಿಂದೆ ಕೋರ್ಟ್ ಮೆಟ್ಟಿಲೇರಿದ ಹಲವು ಪ್ರಕರಣಗಳು ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಸಂವಿಧಾನದ ಮೂಲಕ ಬಗೆಹರಿದವು ಅದರಲ್ಲೂ ಕಳೆದ ಹಲವು ವರ್ಷಗಳಿಂದ ಉಂಟಾಗಿದ್ದ ಭಿನ್ನಾಭಿಪ್ರಾಯದಿಂದ ಮದುವೆ ನಂತರ ಬೇರೆ ಬೇರೆಯಾಗಿ ವಾಸಿಸುತ್ತಿದ್ದ ಕೋರ್ಟ್ ಮೆಟ್ಟಿಲೇರಿದ ಜೋಡಿಗಳು ಒಂದಾದ ಪ್ರಕರಣವೂ ನಡೆಯಿತು ಪರಸ್ಪರ ಭಿನ್ನಾಭಿಪ್ರಾಯ ಮರೆತು ಜೋಡಿಗಳು ಲೋಕದಾಲತ್ನಲ್ಲಿ ಒಂದಾಗಿದ್ದರಿಂದ ನ್ಯಾಯಾಧೀಶರು ಹಾಗೂ ವಕೀಲರು ಎರಡು ಜೋಡಿಗಳಿಗೆ ಹೂವಿನ ಮಾಲೆ ಹಾಕಿಸಿ ಎರಡು ಜೋಡಿಗಳು ಪರಸ್ಪರ ಭಿನ್ನಾಭಿಪ್ರಾಯಗಳನ್ನು ಮರೆತು ಒಂದಾಗಿ ಬಾಳುವೆ ಮಾಡುವುದಾಗಿ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಒಂದಾದರು ಚಿಂತಾಮಣಿ ನಗರದ ಚನ್ನಕೇಶವ ಹಾಗೂ ಶೀಲ್ಘಟ್ಟ ತಾಲೂಕಿನ ಚಿಕ್ಕದಾಸರಹಳ್ಳಿ ಗ್ರಾಮದ ಸುಮಿತ್ರಾ ಎಂಬುವರಿಗೆ ಇಪ್ಪತ್ತು ವರ್ಷಗಳ ಹಿಂದೆ ಮದುವೆಯಾಗಿದ್ದು ಇಬ್ಬರು ಮಕ್ಕಳು ಸಹ ಇರುತ್ತಾರೆ ಕೆಲ ಭಿನ್ನ ಅಭಿಪ್ರಾಯಗಳಿಂದ ಹನ್ನೆರಡು ವರ್ಷಗಳಿಂದ ಇವರಿಬ್ಬರು ದೂರವಾಗಿದ್ದರು ಎಂದು ಲೋಕದಾಲತ್ನಲ್ಲಿ ಇವರಿಬ್ಬರು ಒಂದಾಗಿದ್ದಾರೆ ಈ ವೇಳೆ ಮಾತನಾಡಿದ ಎರಡನೇ ಅಪಾರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಕೆಎಂ ರಾಜಶೇಖರ್ ಪ್ರತಿಯೊಬ್ಬರು ಜೀವನದಲ್ಲೂ ಭಿನ್ನಾಭಿಪ್ರಾಯಗಳು ಇರುತ್ತವೆ ಅವುಗಳನ್ನು ದೊಡ್ಡದು ಮಾಡದೆ ಪರಸ್ಪರ ಹೊಂದಾಣಿಕೆ ಮಾಡಿಕೊಂಡು ಜೀವನ ನಡೆಸುವಂತೆ ಸಲಹೆ ನೀಡಿದರು ಈ ವೇಳೆ ಹಿರಿಯ ಸಿವಿಲ್ ನ್ಯಾಯಾಧೀಶರು ಮತ್ತು ಜೆಎಂಎಫ್ ಈ ವೇಳೆ ಹಿರಿಯ ಸಿವಿಲ್ ನ್ಯಾಯಾಧೀಶರು ಮತ್ತು ಜೆಎಂಎಫ್ಸಿ ಮತ್ತು ಅಧ್ಯಕ್ಷರು ಹಾಗೂ ತಾಲೂಕು ಸೇವಾ ಸಮಿತಿ ಗೀತಾಂಜಲಿಜಿ

ಇವಾಗ ಬುದ್ಧಿ ಬಂದಲ್ಲ ರಾಜ್ಯ ಮಕ್ಕಳು ಬೇಕು ನಮಗೆ ಮಕ್ಕಳು ವ್ಯಕ್ತಿ ಬೇಕು ಜೀವನ ಮಾಡೋಣ ಅಂತ ಸಂಸಾರ ಮಾಡೋಣ ಎಷ್ಟು ವರ್ಷ ಹಿಂದೆ ಮದುವೆ ಆಗಿದೆ ಮದುವೆ ಆಗ ಹನ್ನೆರಡು ವರ್ಷ ಆಗಿದೆ ಸರ್ ದೂರ ಆಗಿ ಎಷ್ಟು ವರ್ಷ ಆಗಿದೆ ಹನ್ನೆರಡು ವರ್ಷ ದೂರ ಮದುವೆ ಆಗಿ ಇಪ್ಪತ್ತು ವರ್ಷ ಆಗಿದೆ ಸರ್ ಒಂದೆರಡು ವರ್ಷ ಸಂಸಾರ ಮಾಡಿದ್ವು ಮತ್ತೆ ಹನ್ನೆರಡು ವರ್ಷದಿಂದ ಕೆಸ್ ಎಷ್ಟು ಜನ ಮಕ್ಕಳು ಇದ್ದಾರೆ ಸರ್ ನಿಮ್ಮನ್ನೇ ಒಂದು ಗಂಡು ಮಗು ಗಂಡು ಮಗು ನಿಮ್ಮದು ಯಾವ ಸರ್ ಚಿಂತಾಮಣಿ ನಿಮ್ಮ ಮದುವೆ ಆಗಿದ್ದು ಎಲ್ಲಿ ಸರ್ ನಾವು ಮದುವೆ ಆಗಿ ಶಿಲ್ಗಟ್ಟಲ್ಲಿ ಮದುವೆ ಆಗಿರೋದು ಚನ್ನಕೇಶ್ವ ಮತ್ತು ಇದು ಸುಮಿತ್ರಮ್ಮರವರು ಸುಮಾರು ಹನ್ನೆರಡು ವರ್ಷಗಳಿಂದ ಬೇರೆ ಬೇರೆ ವಾಸ ಇದ್ದು ಅವರಿಬ್ಬರಿಗೂ ಇಬ್ಬರು ಮಕ್ಕಳಿದ್ದು ಈಗ ಹನ್ನೆರಡು ವರ್ಷದಿಂದ ಬೇರೆ ಇರತಕ್ಕಂಥವ್ರು ಈ ದಿನ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ನನ್ನ ಕಕ್ಷಿದಾರರಾದ ಚನ್ನಕೇಶ್ವ ಮತ್ತು ಸುಮಿತ್ರಮ್ಮರವರು ಮಕ್ಕಳೊಂದಿಗೆ ಇಬ್ಬರು ಎಲ್ಲರೂ ಅನ್ಯೋನ್ಯವಾಗಿರುವುದಕ್ಕೂ ಮಾನ್ಯ ಜಿಲ್ಲಾ ನ್ಯಾಯಾಧೀಶರ ನ್ಯಾಯಾಧೀಶರ ಸಮಕ್ಷಮ ಹಾಗೂ ನಮ್ಮ ಸಮಕ್ಷಮ ರಾಜಿಯಾಗಿದ್ದು ಈ ಈ ದಿನದಿಂದ ಗಂಡ ಹೆಂಡತಿ ಮಕ್ಕಳೆಲ್ಲ ಅನ್ಯೋನ್ಯವಾಗಿ ಒಂದೇ ಮನೆಯಲ್ಲಿ ಸಂಸಾರ ಮಾಡಲಿಕ್ಕೆ ಒಪ್ಕೊಂಡಿರ್ತಾರೆ ಅವ್ರಿಗೆ ಒಳ್ಳೇದಾಗಲಿ ಮ ಎಂತ್ರಿ ಅವ್ರ ಕುಟುಂಬಕ್ಕೆ ಅಂತ ಹೇಳಿ ನಮ್ಮ ಆಶಯ ಸರ್